ಹಾಯ್ ಮಾಡ್ರಿ ಎಲ್ಲ. ಹಾಯ್. ಅಲ್ಲ ಅಲ್ಲ, ಅವರಿಗೆ. ಹಾ ಇರ್ಲಿ. ಏಯ್. ಹಲೋ ನನ್ನ ಮುದ್ದು ಸ್ನೇಹಿತರೆ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಸವಿತಾ ರವಿ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಈ ತಿಂಗಳಲ್ಲಿ ವಿಡಿಯೋನ ಸರಿಯಾಗಿ ಹಾಕಿಲ್ಲ ಸ್ನೇಹಿತರೆ, ಕ್ಷಮೆ ಇರಲಿ. ಹಾಗೇನೆ ಇವತ್ತಿನ ವಿಡಿಯೋದಲ್ಲಿ ಬಂದ್ಬಿಟ್ಟು ಸ್ನೇಹಿತರೆ, ನಮ್ಮ ಮನೆಯ ಮುದ್ದು ಕಂದನ ನಾಮಕರಣದ ವಿಡಿಯೋ ನಿಮ್ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಬನ್ನಿ, ಹೇಗೆಲ್ಲ ತಯಾರಿ ನಡೆದಿದೆ, ಹಾಗೇನೆ ನಾಮಕರಣ ಎಲ್ಲ ಯಾವ ರೀತಿ ಆಯ್ತು ಅನ್ನೋದು ಎಲ್ಲ ಒಂದೇ ವಿಡಿಯೋದಲ್ಲಿ ಇದೆ ಸ್ನೇಹಿತರೆ. ನಾವು ಬೆಳಗ್ಗೆ ಬೇಗನೆ ಹೋಗಿದ್ದಲ್ಲ ಸ್ನೇಹಿತರೆ, ಹೋಗಿದ ತಕ್ಷಣನೇ ಸೀದಾ ಮನೆ ಹತ್ರ ಹೋಗಿ ಹಾಗೇನೆ ಇದೆಲ್ಲ ಸ್ನಾನ ಮಾಡಿದ್ಮೇಲೆ ನಾನು ತಕೊಂಡಿರುವಂಥದ್ದು ಸ್ನೇಹಿತರೆ. ಕ್ಲಿಪ್ಪಿಂಗ್ಸ್ ಎಲ್ಲ ಬಂದ್ಬಿಟ್ಟು ಹಿಂದೆ ಮುಂದೆ ಆಗಿದೆ. ನಂತರ ನಾವು ಎಲ್ಲ ಸ್ವಲ್ಪ ಗೊತ್ತೇ ಇರುತ್ತಲ್ವ, ನೈಟ್ ಜರ್ನಿ ಅಂದಾಗ ನಿದ್ದೆ ಎಲ್ಲ ಸ್ವಲ್ಪ ಹಾಗೆ ಇದಿರುತ್ತೆ. ನಂತರ ಇಲ್ಲಿ ಎಲ್ಲ ಸಿದ್ಧತೆ ಮಾಡಿಟ್ಟಿದ್ರು ಅಕ್ಕ, ದೇವಸ್ಥಾನಕ್ಕೆ ತಗೊಂಡೋಗೋದು ಯಾವ್ದು, ಮನೇಲಿ ಪೂಜೆ ಮಾಡೋದು ಯಾವ್ದು, ಎಲ್ಲದನ್ನು ರೆಡಿ ಮಾಡಿಟ್ಟಿದ್ರು. ಹಾಗೇನೆ ಇನ್ನೊಂದೇನಂದ್ರೆ, ನನಗೂ ಹೇಳ್ತಾ ಇದ್ರು, ಇದು ನಾನು ಆಲ್ರೆಡಿ ಸ್ನಾನ ಮಾಡ್ಕೊಂಡು ನಂತರ ನಾನು ವಿಡಿಯೋ ಮಾಡ್ಕೊಂಡಿರೋದು. ನಂತರ ಮಕ್ಳಿಬ್ರು ಇಲ್ಲಿ ಬಲೂನ್ ಎಲ್ಲ ಇದನ್ನ ಡೆಕೋರೇಷನ್ ಮಾಡೋದಕ್ಕೆ ಇದನ್ನ ಮಾಡ್ತಿದ್ರಲ್ವಾ, ಹಾಗಾಗಿ ಇದು ಕೂತ್ಕೊಂಡಿದಾರೆ ನೋಡಿ. ಮಗ ಇಲ್ಲಿ ಬಟ್ಟೆ ತಗೊಂಡ್ ಬರ್ತಿದ್ದಾನೆ, ಇಲ್ಲೇ ಸ್ನಾನ ಮಾಡ್ಕೊ, ಅಲ್ಲಿಂದ ಏನ್ ಮಾಡ್ತೀಯಾ ಅಂತ ಅಂದ್ರು. ಮತ್ತೆ ಇಲ್ಲೇ ಸ್ನಾನ ಮಾಡ್ಕೊಂಡು ನಂತರ ನಾನು ಎಲ್ಲ ಇದು ಮಾಡ್ಕೊಂಡಿದ್ದಂಥದ್ದು ಡೆಕೋರೇಷನ್ ಮಾಡೋದು ಅದೆಲ್ಲ ಸಿಂಪಲ್ ಆಗಿ ಸ್ನೇಹಿತರೆ, ತುಂಬಾ ಅದ್ದೂರಿಯಾಗಿ ಅಂತೂ ಏನಿಲ್ಲ, ಮನೆ ಮಟ್ಟಕ್ಕೆ ಎಲ್ಲ ಬೀಗರು ನೆಂಟರಿಗೆ ಸ್ವಲ್ಪ ಹೇಳ್ಕೊಂಡು ಸಿಂಪಲ್ ಆಗಿ ನಂತರ ಅಡುಗೆ ಇಲ್ಲೇ ಮಾಡ್ತಾ ಇದ್ದಾರೆ ನೋಡಿ. ಹ್ಮ್ ಹಾಗೇನೆ ಇಲ್ಲಿ ಎಲ್ಲ ನಾವು ಹೋಗಿದ್ದಾದ್ಮೇಲೆ ಎಲ್ಲ ಇದನ್ ಮಾಡ್ತಾ ಇದ್ದಿದ್ದು ಅಂತ. ಯಾ ನಾವು ಆಲ್ರೆಡಿ ಆರೂವರೆ ಆರು ಮುಕ್ಕಾಲು ಏಳು ಗಂಟೆ ಅಷ್ಟ್ರಲ್ಲಿ ಹೋದ್ವಲ್ವಾ. ನಂತರ ಇಲ್ಲಿ ಮಕ್ಳುಗಳೆಲ್ಲ ನೋಡಿ, ಇವ್ರದೊಂದು ಗ್ಯಾಂಗ್ ಪುಟಾಣಿಗಳದ್ದು ಸ್ನೇಹಿತರ. ನೀರೆಲ್ಲ ಬರ್ತಾ ಇತ್ತು ಬೆಳಿಗ್ಗೆ ಮಾರ್ನಿಂಗ್ ನೀರೆಲ್ಲ ಬಿಟ್ಟಿರ್ತಾರಲ್ವಾ, ಹಾಗಾಗಿ ನೀರೆಲ್ಲ ತುಂಬ್ತಾ ಇದ್ರು. ನಂತರ ಅಣ್ಣ ಎಲ್ಲದನ್ನು ಅವರು ಡೆಕೋರೇಷನ್ ಮಾಡೋದಕ್ಕೆ ಇದಕ್ಕೆಲ್ಲ ಅದನ್ನೆಲ್ಲ ಸ್ವಲ್ಪ ಏನಿದೆಲ್ಲ ಕಟ್ಟೋದಿರುತ್ತಲ್ವ, ಅದನ್ನೆಲ್ಲ ಕಟ್ತಾ ಇದ್ರು. ಆ ತುಂಬಾನೇ ಒಂಥರ ಖುಷಿ ಅನ್ಸುತ್ತೆ ಸ್ನೇಹಿತರೆ. ಮನೆಯಲ್ಲಿ ಫಂಕ್ಷನ್ ಅಂತ ಅಂದಾಗ ಖಂಡಿತವಾಗ್ಲೂ ತುಂಬಾ ಗಡಿಬಿಡಿ ಇರುತ್ತೆ ಅಂತಾನೆ ಹೇಳ್ಬೋದು. ಹಾಗೇನೆ ಇಲ್ಲಿ ಎಲ್ಲರೂ ಸೇರ್ಕೊಂಡು ನೋಡಿ ಡೆಕೋರೇಷನ್ ಮಾಡೋದಕ್ಕೆ ಬಲೂನ್ಗಳೆಲ್ಲ ಈ ತರ ಇದನ್ ಮಾಡ್ತಾ ಇದ್ರೆ, ಒಂದ್ ಎರಡು ತಗೊಂಡ್ಬಂದಿದ್ರು ಅದು ಗಾಳಿ ಇದನ್ ಮಾಡೋದು, ಆದ್ರೆ ಒಂದ್ ಯಾಕೋ ಸರಿಯಾಗಿ ಬರ್ತಾ ಇರ್ಲಿಲ್ಲ. ಮತ್ತೆ ಇದು ಸರಿ ಹೋಗಲ್ಲ ಅಂತೇಳಿ ಪಾಪ ಎಲ್ಲ ಬಾಯಲ್ಲಿ ಈ ತರ ಉಬ್ಬಿಟ್ಟು ಎಲ್ಲ ಇದನ್ ಮಾಡ್ತಾ ಇದ್ರು ಸ್ನೇಹಿತರೆ. ಆ ಹಾಗೇನೆ ಆ ದೊಡ್ಡಮ್ಮ ವಿಡಿಯೋ ಮಾಡ್ಕೊಳತ್ಕೊಣೋ ಅಂತ ಹೇಳಿ ಅವ್ರು ಇದು ಮಾಡ್ತಾ ಇದ್ರು. ಇವನ್ ಬಂದ್ ಅಣ್ಣನ್ ಮಗ, ಈ ಕಡೆ ಇರೋನ್ ವೈಟ್ ಶರ್ಟ್, ಈ ಕಡೆ ಇರೋನ್ ಬಂದ್ಬಿಟ್ಟು ಅಕ್ಕನ ಮೊಮ್ಮಗ ಸ್ನೇಹಿತರೆ. ನಮ್ಮ ಅಕ್ಕ ಇನ್ನೊಬ್ರಿದ್ರು, ಅವ್ರು ಈಗಿಲ್ಲ, ಹಾಗಾಗಿ ಮಗಳನ್ ಮಗ. ನಂತರ ಇವರೆಲ್ಲದನ್ನು ಮಾತಾಡ್ಕೊಳ್ತಾ ಇದ್ರು. ಹಾಗೇನೆ ಬಲೂನ್ ಎಲ್ಲ ತುಂಬಾ ಚೆನ್ನಾಗ್ ಕಾಣಿಸ್ತಾ ಇತ್ತು. ಹಾಗಾಗಿ ಒಂದ್ ಕ್ಲಿಪ್ಪಿಂಗ್ಸ್ ತೆಕ್ಕೊಂಡೆ. ಮಗ ಹೇಳ್ತಾ ಇದ್ದಾನೆ ಇನ್ನೊಂದ್ ಸ್ವಲ್ಪ ದೊಡ್ಡದಾಗಿ ಹೂವು ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಗೇನೆ ಮಾತಾಡ್ತಾ ಇದ್ರು. ನೆಕ್ಸ್ಟ್ ಇಲ್ಲಿ ನಾನು ಸೀರೆ ಎಲ್ಲ ಇದನ್ ಮಾಡ್ರಿ ಅಂತ ಹೇಳಿದ್ರು ಅಕ್ಕ. ಹಾಗಾಗಿ ತಂಗಿ ಬಂದ್ಬಿಟ್ಟು ಯಾವ ಸೀರೆ ಕೊಡೋಣ ಅಕ್ಕ, ಚೆನ್ನಾಗ್ ಕಾಣುತ್ತ ಯಾವ್ದು ಅಂತ ಹೇಳಿ ಎಲ್ಲ ಒಂದೆರಡು ಅಕ್ಕ ನಾವೇ ಸೀರೆ ಕೊಟ್ಟಿದ್ರು. ಹಾಗಾಗಿ ಇದನ್ ಮಾಡ್ತಾ ಇದೀನಿ, ನೆರಿಗೆ ಹಾಕ್ತಾ ಇದೀನಿ. ಇಲ್ಲಿ ಏನ್ ಬಾಗ್ಲಲ್ಲಿ ಕಾಣಿಸ್ತಾ ಇದೆ ನೋಡಿ, ಇದು ಡೆಕೋರೇಷನ್ ಮಾಡಿರುವಂತದ್ದು. ಆ ತುಂಬಾನೇ ಚೆನ್ನಾಗಿ ಇಷ್ಟ ಆಯ್ತು ಸ್ನೇಹಿತರೆ, ಎಲ್ರಿಗೂ ತುಂಬಾ ಇಷ್ಟ ಆಯ್ತು. ಆದ್ರೆ ನನಗ್ ಒಂದ್ ಏನ್ ಅನ್ಸಿದಂದ್ರೆ ಸ್ನೇಹಿತರೆ, ಯಾಕೆ ನಾನು ಅದು ಎಲ್ಲ ವಿಡಿಯೋ ಮಾಡ್ಕೊಂಡಿದ್ದೆ ಸ್ನೇಹಿತರೆ, ಅದನ್ನೆಲ್ಲ ಯಾಕೆ ಶೇರ್ ಮಾಡ್ಕೊಳ್ಳಿಲ್ಲ ಅಂದ್ರೆ ನನಗೆ welcome ಅಂತ ಒಂದ್ ಹಾಕಿರ್ಲಿಲ್ಲ ಸ್ನೇಹಿತರೆ. ಅದ್ರಿಂದ ನನಗೆ ತುಂಬಾ ಬೇಜಾರಾಯ್ತು, ಹಾಗಾಗಿ ಶೇರ್ ಮಾಡ್ಕೊಳ್ಳಿಲ್ಲ. ಆ ಹಾಗೇನೆ ಇನ್ನೊಂದ್ ಏನಂದ್ರೆ ಸ್ನೇಹಿತರೆ, ಅದು ಯಾಕೆ ಇದು ಆಯ್ತು ಅಂದ್ರೆ, ಅವ್ರು ಎಲ್ಲಿ ದುರ್ಗ ಬಿಟ್ಟಿದೀವಿ, ಹಾಗೇನೆ ಹಿರಿಯೂರಿಗೆ ಬಂದ್ವಿ ಈ ರೀತಿಯಾಗಿ ಹೇಳ್ತಾ ಇದ್ರ. ನಾವು ಟೈಮ್ ಟೈಮ್ ಫೋನ್ ಮಾಡಿ ಇದು ಮಾಡ್ತಿರಲ್ವಾ, ಹಾಗಾಗಿ ತುಂಬಾನೇ ಬೇಗ ಬೇಗ ಅನ್ನಿಸ್ಬಿಡ್ತು ಸ್ನೇಹಿತರೆ, ಗಡಿ ಬಿಡಿ ಗಡಿ ಬಿಡಿ ಅನ್ನಿಸ್ಬಿಡ್ತಲ್ಲ. ಹಾಗಾಗಿ ನನ್ಗುನು ಮತ್ತೆ ಹೂಗಳೆಲ್ಲ ಸ್ವಲ್ಪ ಕಡಿಮೆ ಆಯ್ತು, ಆಷಾಢ ಮಾಸದಲ್ಲಿ ಹೂಗಳೆಲ್ಲ ಕಡಿಮೆ ಅಲ್ವಾ, ಹಾಗಾಗಿ ಎಷ್ಟು ಇದು ಆಯ್ತು, ನನ್ನ ಕೈಲಿ ಎಷ್ಟು ಸಾಧ್ಯ ಆಯ್ತು ಅಷ್ಟನ್ನ ನಾನು ಮಾಡಿದೆ. ಆದ್ರೆ ವಿಡಿಯೋ ಎಲ್ಲ ನಾನು ಶೇರ್ ಮಾಡಿಲ್ಲ ಸ್ನೇಹಿತರೆ, ಬೇಜಾರಾಯ್ತಲ್ಲ ಹಾಗಾಗಿ. ಆದ್ರೆ ಅವ್ರಿಗೆ ಮಾತ್ರ ಎಲ್ರಿಗೂ ತುಂಬಾ ಖುಷಿ ಆಯ್ತು. ತಂಗಿ ಬಂದು ಹೇಳ್ತಾ ಇದ್ಲು, ಅಕ್ಕ ಈ ಸಲ ಜಗಂದು ತುಂಬಾ ಚೆನ್ನಾಗಾಯ್ತಕ್ಕ, ಚಾರ್ವಿಕನ್ ಇದ್ರಾಗ ಇಷ್ಟು ಗ್ರ್ಯಾಂಡೇ ಆಗಿರ್ಲಿಲ್ಲ, ಇನ್ ಇದ್ರಲ್ಲಿ ತುಂಬಾ ಚೆನ್ನಾಗ್ ಗ್ರ್ಯಾಂಡ್ ಆಗಿ ಆಯ್ತು ಅಂತ ಹೇಳಿ, ಏನೋ ಪರವಾಗಿಲ್ಲ ಅಂತ ಹೇಳಿ ಹೇಳ್ತಿದ್ದೆ. ನಂತರ ಇಲ್ಲಿ ಆಲ್ರೆಡಿ ದೇವಸ್ಥಾನಕ್ಕೆ ಹೋಗಿ ಬಂದು ನಂತರ ಮನೆಯಲ್ಲಿ ತೊಟ್ಲು ಕಾಯಿಗೆ ಏನ್ ಪೂಜೆ ಎಲ್ಲ ಮಾಡ್ತಾರಲ್ವಾ, ತೊಟ್ಲಿಗೆ ಹಾಕುವಂಥದ್ದು ಎಲ್ಲದನ್ನು ಮಾಡಿದ್ರು ಸ್ನೇಹಿತರೆ. ಈ ಒಂದ್ ಇದನ್ನ ನೋಡಿದ್ದು ಶಾಸ್ತ್ರ ಸ್ನೇಹಿತರೆ.
ಬರ್ರಿ ಬರ್ರಮ್ಮ. ಏ ಇಲ್ಲ.
ನನಗೆ ಎಷ್ಟು ಸಾಧ್ಯ ಆಯ್ತು ಅಷ್ಟು ನಾನು ಇದನ್ನ ಮಾಡ್ಕೊಂಡಿದೀನಿ. ಅವ್ರ ಹತ್ರ ಎಲ್ಲ ವಿಡಿಯೋ ಮಾಡ್ಕೊಂಡಿರೋದು ಇದೆ ಸ್ನೇಹಿತರೆ, ಆದ್ರೆ ನಾನು ಎಲ್ಲದನ್ನು ಏನ್ ಇದನ್ನ ಮಾಡೋದಕ್ಕೆ ಹೋಗ್ಲಿಲ್ಲ. ನನ್ಗೆ ಎಷ್ಟು ಸಾಧ್ಯ ಆಯ್ತು ಅಷ್ಟನ್ನ ತೆಕ್ಕೊಂಡಿದೀನಿ. ನಂತರ ಎಲ್ರು ಹೆಣ್ಮಕ್ಳು ಸೇರ್ಕೊಂಡಾಗ ಹೆಂಗಿರುತ್ತೆ ಹೇಳು, ಇವರೆಲ್ಲ ಬಂದ್ಬಿಟ್ಟು ಇಲ್ಲಿ ಫಸ್ಟ್ ಇರೋದು ಒಂದು ಅಕ್ಕ, ಉಳ್ದೋರೆಲ್ಲ ಏನು ಆ ಅದ್ಕೆದಿರಾಗ್ಬೇಕು ಅಣ್ಣನ ಹೆಂಡ್ತಿದ್ರು. ನಂತರ ಇನ್ ನಾವು ಮುನ್ ಮೂರ್ ನಾಲ್ಕ್ ಜನ ಕುಂತಿದೀವಲ್ಲ, ನಾವೆಲ್ಲ ಊರಿಂದ ಅಕ್ಕ ತಂಗಿಯರು ಸ್ನೇಹಿತರೆ, ದೊಡ್ಡಮ್ಮನ್ ಮಗಳು ಚಿಕ್ಕಮ್ಮನ್ ಮಗಳು ಈ ರೀತಿಯಾಗಿರುತ್ತೆ. ನಂತರ ಇಲ್ಲಿ ಹೂವ ಎಲ್ಲ ತಗೊಂಡ್ ಬಂದ್ ಕೊಟ್ರು ನನಗೆ ಅಂತೇಳಿ, ಹಾಗಾಗಿ ನೀನೇ ಇಟ್ಕೊ ಅಂತೇಳಿ ಕೊಡ್ತಾ ಇದ್ದೀನಿ ಅಣ್ಣನ ಹೆಂಡ್ತಿಗೆ. ನೋಡಿ ಇಲ್ಲಿ ಕೊಡ್ತಾರೆ ಸ್ನೇಹಿತರೆ ಹೂವನ. ಅದು ಹಿಂದೆ ಮುಂದೆ ಆಗಿದೆ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಅಷ್ಟೇನೆ. ನಂತರ ತಂಗಿ ಕರ್ಕೊಂಡ್ವಿ, ಹಾಗೇನೆ ನಮ್ಮ ಅಕ್ಕನ್ ಕರ್ಕೊಂಡ್ವಿ, ಎಲ್ರೂನು ಕುತ್ಕೊಂಡಿದೀವಿ ನೋಡಿ. ಈಗ ಎಲ್ರು ಕುತ್ಕೊಂಡಿರುವಂತದ್ದು ಸ್ನೇಹಿತರೆ. ಹ್ಮ್ ತುಂಬಾ ಖುಷಿ ಆಯ್ತು. ಅದ್ರಲ್ಲಿ ಏನಂದ್ರೆ ನಮ್ಮ ಯಜಮಾನ್ರು ಒಬ್ರು ಬಂದಿರ್ಲಿಲ್ಲ. ಹಾಗೇನೆ ನಮ್ಮ ದಾವಣಗೆರೆಯಲ್ಲಿರುವಂತವ್ರು ನೋಡಿ ಹೂವು ಕೊಡ್ತಾ ಇದಾರೆ, ನಿನಗ್ ಕೊಟ್ಟಿದ್ದವು ತಗೋ ಅಂತೇಳಿ ನಾವೇನ್ ಮಾಡಿ ಅವರಿಗೆ ಕೊಟ್ವಿ. ಅವ್ರೊಬ್ರು ದಾವಣಗೆರೆಯವರೊಬ್ರು, ಚಿಕ್ಕ ತಮ್ಮ ಬಂದಿರ್ಲಿಲ್ಲ. ಅವರು ಫಂಕ್ಷನ್ ಎಲ್ಲ ಆಗಿದ್ಮೇಲೆ ಬಂದ್ರು ಸ್ನೇಹಿತರೆ. ಇದೆಲ್ಲ ಫೋಟೋ ವಿಡಿಯೋ ಎಲ್ಲ ತೆಕ್ಕೊಳ್ಳೋಣ ಅಂದ್ರೆ ಒಂದು ಅವ್ರದ್ದೊಂದು ಫೋಟೋನ ತೆಕ್ಕೊಳ್ಳೋದಿಕ್ಕಾಗ್ಲಿಲ್ಲ. ಯಾಕಂದ್ರೆ ಹ್ಮ್ ಎಲ್ರದ್ದು ಊಟ ಆಗಿ ಎಲ್ಲ ಆಗಿತ್ತು, ಫಂಕ್ಷನ್ ಎಲ್ಲ ಇದಾಗಿತ್ತು. ಅವಾಗ ಬಂದಿದಂಥದ್ದು. ಪಾಪನು ಮಲ್ಕೊಂಡ್ಬಿಟ್ಟಿದ್ದ, ಹಾಗಾಗಿ ಫೋಟೋನು ತಕ್ಕೊಳ್ಳಿಲ್ಲ, ಏನಿಲ್ಲ. ಲಾಸ್ಟ್ ಲಾಸ್ಟಿಗೆ ಏನಂದ್ರೆ ಊಟ ಬಡಿಸೋ ಹತ್ರ ಮಕ್ಳೆಲ್ರು ಊಟ ಬಡಿಸ್ತಾ ಇದ್ರು, ಅವರು ಊಟ ಮಾಡಿರ್ಲಿಲ್ಲ. ಎರಡ್ ಗಂಟೆ ಹತ್ತತ್ರ ಏನಾಗ್ತಾ ಇತ್ತು. ಹಾಗಾಗಿ ಊಟ ಬೆಳಗ್ಗೆ ಸ್ವಲ್ಪ ಟಿಫನ್ ತಿಂದಿದ್ದು, ಊಟ ಮಾಡ್ರಪ್ಪ ನೀವು, ನಾವೇ ಬಡಿಸ್ತೀವಿ ಅಂತೇಳಿ ಅಲ್ಲಿ ಒಂದ್ ಮೂರ್ ಪಂಕ್ತಿಗ್ ಬಡಿಸೋದಕ್ಕೆ ನಿಂತ್ಕೊಂಡೆ ಊಟಕ್ಕೆ. ಹಾಗಾಗಿ ಆ ಯಾವ್ದು ಇದನ್ ಮಾಡ್ಕೊಳ್ಳಿಲ್ಲ ಸ್ನೇಹಿತರೆ. ನಂತರ ಇಲ್ಲಿ ಎಲ್ರು ಫ್ಯಾಮಿಲಿ ಎಲ್ಲ ಫೋಟೋ ತೆಗೆಸ್ಕೊಳ್ತಾ ಇದ್ರು. ಹಾಗೇನೆ ಏನ್ ತಂದಿರ್ತಾರಲ್ವ ಅದೆಲ್ಲ ಕೊಡ್ತಾ ಇದ್ರು. ಈಗ ಹೆಣ್ಮಕ್ಳು ಅಂದ್ರೆ ಈಗ ಉಡಿಯಕ್ಕಿ ಎಲ್ಲ ಕೊಡುವಂಥದ್ದು, ಹಾಗೇನೆ ಬ್ಲೌಸ್ ಪೀಸು ಮತ್ತೆ ಸೀರೆ ತಗೊಂಡ್ ಬರುವಂತವ್ರು, ಒಡವೆ ತಗೊಂಡ್ ಬರುವಂತವ್ರು, ಈಗ ಅವ್ರಿಗೆ ಏನೇನ್ ಇಷ್ಟ ಆಗುತ್ತೋ ಅದನ್ನ ಕೊಡ್ತಾ ಇರ್ತಾರೆ. ಇಲ್ಲಿ ಬಂದ್ಬಿಟ್ಟು ಅಕ್ಕ ಸ್ನೇಹಿತರೆ, ನಮ್ಮ ದೊಡ್ಡಮ್ಮನ್ ಮಗಳೇ ಇವ್ರು ಬಂದ್ಬಿಟ್ಟು. ಹಾಗೇನೆ ನೋಡಿ ಇಲ್ಲೆಲ್ರು ಕುತ್ಕೊಂಡಿದ್ದಾರೆ. ಹಾಗೇನೆ ನಮ್ಮ ಅಕ್ಕ ಏನಂದ್ರೆ ಕಾಮಿಡಿ ಮಾಡಕ್ಕೆ ಎಲ್ರು ಚೆನ್ನಾಗ್ ಬರ್ಬೇಕು, ಹಂಗೆ ಫೋಟೋ ತೆಗಿಬೇಕು, ಹಾಗೆ ಹಂಗೆ ಹಿಂಗೆ ಅಂತ ಹೇಳಿ ಹೇಳ್ತಾ ಇದ್ರ. ಹಾಗಾಗಿ ಅಲ್ಲಿ ಮಾಮ ಬೇರೆ ಕೈ ಮಾಡ್ತಾ ಇದಾರೆ ನೋಡಿ. ಆ ಚಂದ ಇತ್ತು ಸ್ನೇಹಿತರೆ, ಎಲ್ರು ಸೇರಿದಾಗ ಒಂಥರ ಅದು ಖುಷಿನೇ ಬೇರೆ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಹಾಗೇನೆ ಪಾಪು ಸ್ವಲ್ಪ ಹೊತ್ತು ಸುಮ್ನೆ ಇದ್ದ, ನಂತರದಲ್ಲಿ ಅಳೋದಕ್ಕೆ ಶುರು ಮಾಡ್ದ. ಹಾಗಾಗಿ ಪಾಪನ ಒಳಗಡೆ ಮಲ್ಗಿಸ್ ಬಂದು ನಂತರ ಒಬ್ಳೆ ಕೂತ್ಕೊಂಡಿದ್ದಂಥದ್ದು. ಎಲ್ಲ ಸ್ವಲ್ಪ ನಾವ್ ನಾವೇ ಇರೋದ್ರಿಂದ ಎಲ್ಲಾ ಕಡೆಗೂ ಇದನ್ ಮಾಡ್ಬೇಕಾಗುತ್ತೆ ಸ್ನೇಹಿತರೆ. ಈಗ ಅಣ್ಣ ಒಂದ್ ಕಡೆಗೆ ಇದನ್ ಮಾಡ್ತಾರೆ, ಇಲ್ಲೆಲ್ಲ ಇದು ಆಗ್ತಾ ಇತ್ತಂದ್ರೆ ಊಟದ ಕಡೆಗೆ ಹೋಗ್ತಾ ಇದ್ರು ಸ್ನೇಹಿತರೆ. ಇಲ್ಲಿ ಕೊಡ್ತಾರೆ, ಈಗ ಬಂದಿರ್ತಾರೆ ಫಂಕ್ಷನ್ ಎಲ್ಲ ಆಗ್ತಾ ಅಂದ್ರೆ ಇನ್ನೇನ್ ಊಟ ಮಾಡ್ಕೊಳ್ಳೋದೇ ಹೋಗುವಂತದ್ದು. ಕಡ್ಲೆ ಸಕ್ಕರೆ ಕೊಟ್ಮೇಲೆ ಆ ಫಂಕ್ಷನ್ ಆಯ್ತಂತಾನೆ ಅಲ್ಲಿಗೆ ಅರ್ಥ. ಹಾಗೇನೆ ಇಲ್ಲಿ ಬಿಸಿ ಬಿಸಿ ಬಜ್ಜಿ ಮೆಣಸಿನ್ಕಾಯಿ ಮಾಡ್ತಾ ಇದಾರೆ ಸ್ನೇಹಿತರೆ, ಊಟಕ್ಕೆ ರೆಡಿ ಆಗ್ತಾ ಇತ್ತು. ಹಾಗೇನೆ ಇನ್ನೊಂದ್ ಕಡೆಗೆ ಊಟಕ್ಕೂ ಕೂತ್ಕೊಂಡಿದ್ರು, ಇಲ್ಲೆಲ್ರೂ ಕೊಡ್ತಾ ಇದಾರೆ ನೋಡಿ. ಹಾಗೇನೆ ಇನ್ನೊಂದೇನಂದ್ರೆ ನನ್ ಮಗನಿಗೆ ಎಷ್ಟ್ ಇದು ಮಾಡಿದ್ರು ಬೇರೆ ಡ್ರೆಸ್ ಹಾಕೊಳ್ಳೇ ಇಲ್ಲ ಸ್ನೇಹಿತರೆ. ಬಟ್ಟೆ ತಗೊಂಡೋಗಿದ್ದೆ ಸುಮ್ನೆ ವೇಸ್ಟ್ ಅನ್ನಿಸ್ಬಿಡುತ್ತೆ ಒಂದೊಂದ್ಸಲ. ಎಷ್ಟು ಸಾರಿ ಹೇಳಿದ್ರು ಅಂದ್ರೂ ಕೇಳಲೇ ಇಲ್ಲ ಸ್ನೇಹಿತರೆ. ಅವನ್ನೆಲ್ಲ ಏನಾದ್ರೂ ಒಂದ್ ಫಂಕ್ಷನ್ ಇರ್ಲಿ, ಅವನಿಗೆ ಏನಂದ್ರೆ ಫ್ರೀ ಆಗಿರ್ಬೇಕು, ಆ ರೀತಿಯಾಗಿ ಇದನ್ ಮಾಡ್ತಾ ಇರ್ತಾನೆ. ಈಗ ನಮಿಗಂದ್ರೆ ಚೆನ್ನಾಗ್ ಕಾಣ್ಬೇಕು. ಈಗ ಒಬ್ಬ ಮಗನಿಗೆ ಚೆನ್ನಾಗಿದ್ದ ಇನ್ನೊಬ್ನಿಗೆ ಚೆನ್ನಾಗ್ ಕಾಣ್ಲಿಲ್ಲ ಅಂದ್ರೆ ಎಲ್ರಿಗೂ ಸಾಮಾನ್ಯವಾಗಿ ಕೇಳೇ ಕೇಳ್ತಾರೆ. ಆದ್ರೆ ಏನು ಮಾಡೋದಿಕ್ಕಾಗಲ್ಲ. ಇಲ್ಲಿ ಬಂದ್ಬಿಟ್ಟು ಇದು ತಂಗಿ ಆಗ್ಬೇಕು, ದೊಡ್ಡಮ್ಮನ್ ಮಗಳೇ ತಂಗಿ. ನಂತರ ಮುಂಚೆ ಹೋದ್ರಲ್ವಾ ಅವ್ರಿಬ್ರು ಬಂದ್ಬಿಟ್ಟು ಮಾವನ್ ಮಕ್ಳಾಗ್ಬೇಕು ಸ್ನೇಹಿತರೆ. ನಂತರ ಇದು ಬಂದ್ಬಿಟ್ಟು ಇವ್ರು ನಮ್ಮ ಅತ್ತೆಯ ತಮ್ಮ ಹಾಗೇನೆ ತಮ್ಮನ ಹೆಂಡತಿ ಸ್ನೇಹಿತರೆ. ಅಣ್ಣ ಹೇಳ್ತಾ ಇದ್ರು, ಪಾಪ ನಮ್ಮಿಬ್ರದ್ದು ಒಂದು ಚೆನ್ನಾಗ್ ಫೋಟೋ ತೆಗಿಯಮ್ಮ ಅಂತ ಹೇಳಿ. ಆಯ್ತಣ್ಣ ಅಂತ ಹೇಳ್ಬಿಟ್ಟು ಪಾಪ ಇಲ್ಲಿ ಮಲ್ಕೊಂಡಿದ್ದಾನೆ ಸ್ನೇಹಿತರೆ. ಎಲ್ರು ಜನ ಪಾಪ ಇಷ್ಟ ದಿನ ಅವನು ಸ್ವಲ್ಪ ಈಗ ಒಳಗಡೆ ಇದ್ದವನು ಈಗ ಒಂದ್ ಸ್ವಲ್ಪ ಬೈಲಿಗೆ ಬಂದಂಗೆಲ್ಲ ಬೆಳಕು. ಹಾಗಾಗಿ ನಂತರ ಅವರಿಬ್ರು ಬಂದ್ಬಿಟ್ಟು ತಮ್ಮ ಡ್ಯೂಟಿ ಮಾಡುವಂತ ಇದ್ರ ಮುಂಚೆ ಊರಲ್ಲಿ ಇದ್ನಲ್ಲ ಅಲ್ಲಿ ಅವರು ಸ್ನೇಹಿತರೆ. ನಂತರ ಈಗ ಇವ್ರು ಬಂದ್ಬಿಟ್ಟು ಎಲ್ಲ ಊರವರು. ಹಾಗೇನೆ ಇದು ಅಕ್ಕನ ಮಗಳ ಸ್ನೇಹಿತರೆ. ಆಗ್ಲೇ ಪಾಪು ತೋರ್ಸಿದ್ನಲ್ವಾ, ಅಷ್ಟರಲ್ಲಿ ಅಕ್ಕನು ಬಂದ್ರು ಸ್ನೇಹಿತರೆ. ನೋಡಿ, ಕಡಿಮೆ ಜನ ಇದ್ದಾಗ ಏನು ಅನ್ಸುತ್ತೆ ಅಂದ್ರೆ ತುಂಬಾನೇ ಗಡಿಬಿಡಿ ಅನ್ನಿಸ್ತಾ ಇರುತ್ತೆ. ಫಂಕ್ಷನ್ಗಳೇ ಹಾಗೆ, ಕೆಲವೊಂದ್ ಕಡೆ ಊಟಕ್ಕೆ ಕುತ್ಕೊಂಡಿರ್ತಾರೆ, ಇನ್ ಕೆಲವೊಬ್ರು ಮನೆಗೆ ಹೊರಡ್ತಾ ಇರ್ತಾರೆ. ಈ ರೀತಿಯಾಗಿದ್ದಾಗ. ಹಾಗೇನೆ ಇದು ಬಂದ್ಬಿಟ್ಟು ತಂಗಿ ಮಾಮನ್ ಮಗಳು. ನಂತರ ಇವರೆಲ್ಲರೂ ಕುತ್ಕೊಂಡಿದ್ದಾರೆ ನೋಡಿ. ಇಲ್ಲಿ ಬಂದ್ಬಿಟ್ಟು ಹೂವು ಎಲ್ಲ ಹೆಚ್ಚಿಗೆ ಮುಡಿಸಿದ್ವಲ್ವಾ, ಕಾಮಿಡಿ ಹಾಗೇನೆ ಸ್ನೇಹಿತರೆ. ಚೆನ್ನಾಗಿ ವಿಡಿಯೋ ಮಾಡು ಅಂತ ಹೇಳ್ತಾ ಇದ್ರು. ನಂತರ ಇವ್ರದೆಲ್ಲ ಊಟಕ್ಕೆ ಬಡಿಸ್ತಾ ಇದ್ದರು. ಆ ಇವ್ರದೊಂದ್ ಚೆನ್ನಾಗಿ ಫೋಟೋ ತೆಗೀರಿ ಅಂತ ಹೇಳ್ಬಿಟ್ಟು ಮಕ್ಳದು. ನಂತರ ಇವ್ರು ಎಲ್ರು, ಅದು ಅಣ್ಣನ ಹೆಂಡತಿ, ಇದು ಬಂದ್ಬಿಟ್ಟು ಅಕ್ಕನ ಮಗಳು ಸ್ನೇಹಿತರೆ ಇಬ್ರು. ಹ್ಮ್ ಪಾಪುನಿ ಇದ್ದಾಳೆ ನೋಡಿ, ತುಂಬಾ ಚೆನ್ನಾಗಿ ನಿಂತ್ಕೊಂಡಿದ್ದಾಳೆ. ತಮ್ಮನ್ ಮಕ್ಳು ಅವ್ರಿಬ್ರು ಬಂದ್ಬಿಟ್ಟು. ನಂತರ ಇವ್ರು ಬಂದ್ಬಿಟ್ಟು ಚಿಕ್ಕಪ್ಪ ಮಗ ಹಾಗೇನೆ ಚಿಕ್ಕಪ್ಪ ನೋಡಿ. ಇನ್ನ ಇಬ್ರು ಬರ್ಲಿಲ್ಲ. ಹಾಗೇನೆ ನಮ್ಮ ಯಜಮಾನ್ರು ತಮ್ಮ ಒಬ್ರು. ಹಾಗೇನೆ ಇದು ನೋಡಿ ನಮ್ದೆಲ್ಲ ನನ್ ಜೊತೆ ಈಗ ಈ ಕಡೆ ಅಣ್ಣ ಈ ಕಡೆ ತಮ್ಮ, ನಾವಿಬ್ರು ಮೂರ್ ಜನ.
ಅಂದ್ರೆ ಮಗ ಉಲ್ಟಾ ಪಲ್ಟಾ.
ಏನು ಮಾಡಕ್ಕಾಗಲ್ಲ. ನಂತರ ಇದು ಬಂದ್ಬಿಟ್ಟು ಸ್ನೇಹಿತರೆ, ಊಟ ಆಯ್ತಲ್ವಾ, ಊಟ ಆಗಿದ್ಮೇಲೆ ಎಲ್ರು ತಾಂಬೂಲ ಹಾಕೊಳ್ತಾ ಎಲ್ಲ ಅಡಿಕೆ ಹಾಕೊಳ್ತಾ ಕುತ್ಕೊಂಡಿದ್ವಿ. ಹಾಗೇನೆ ಬರ್ರಿ ಕುತ್ಕೊಳ್ರಿ ಅಂತಿದ್ರಲ್ವಾ, ಅವಾಗ ಏನ್ ಮಾಡಿದ್ವಿ ಎಲ್ರು ಮತ್ತೆ ಇನ್ನೊಂದ್ಸಲ ನಮ್ಮ ಮಾಮನ್ ಜೊತೆ ನಮ್ಮ ಮಾಮನ್ ಜೊತೆ ಫೋಟೋನೇ ತೆಕ್ಕೊಂಡಿರ್ಲಿಲ್ಲ. ಹಾಗಾಗಿ ಮಾಮನ್ ಜೊತೆ ಫೋಟೋ ತೆಕ್ಕೊಳ್ತಿದ್ದೆ. ನಮ್ಮ ಮಾಮ ಕುತ್ಕೊಂಡಿದ್ದಾರೆ. ನಮ್ಮ ಮಾಮ ಬಿಡಮ್ಮ ಅದೆಲ್ಲ ಏನಿದು ಅಂತಿದ್ರು. ನಿಮ್ಗೆ ಏನ್ ಗೊತ್ತು ಸುಮ್ನಿರ್ ಮಾಮ, ಇರ್ಬೇಕು ತೆಕ್ಕೊಳ್ಬೇಕು ಅಂತೇಳಿ ಇದನ್ ಮಾಡ್ತಾ ಇದ್ದೆ. ನಂತರ ಇವ್ರದ್ದು ಒಂದಿದು, ಇನ್ನಿಬ್ರು ಅಣ್ಣ ತಮ್ಮ ಬಂದ್ಬಿಟ್ಟಿದ್ರೆ ಐದ್ ಜನನು ಚೆನ್ನಾಗಿರೋದು. ಹ್ಮ್ ಏನು ಮಾಡೋದಿಕ್ಕಾಗಲ್ಲ ಸ್ನೇಹಿತರೆ. ಹ್ಮ್ ನಂತರ ಅವ್ರದ್ದೊಂದೆಲ್ಲ ಫೋಟೋ ತೆಕ್ಕೊಂಡೆ, ಹಾಗೆ ಸ್ವಲ್ಪ ವಿಡಿಯೋ ಮಾಡ್ಕೊಂಡೆ. ನಂತರ ಇಲ್ಲಿ ನೋಡಿ ಇವರೆಲ್ಲ ಬರ್ತಾ ಇದಾರೆ, ಒಬ್ರಿಗೊಬ್ರು ಕೊಡ್ತಾ ಇದಾರೆ. ಹಾಗೆ ಚಿಕ್ಕಪ್ಪ, ಆ ನಮ್ಮ ಅಪ್ಪನ ತಮ್ಮ ಸ್ನೇಹಿತರೆ ಇವ್ರು ಬಂದು, ನೀವು ಕೆಲವೊಂದ್ಸಲ ನೋಡಿರ್ತಾರೆ, ಏನ್ ನೋಡಿಲ್ದವ್ರಿಗೆ ಅಂತವ್ರಿಗೆ ಅವ್ರುನು ಊಟ ಮಾಡ್ಕೊಂಡು ಹಾ ಹಾಗೇನೆ ಬಟ್ಟೆ ಎಲ್ಲ ತಗೊಂಡ್ ಬಂದಿರೋ, ನನ್ಗೆ ಕೊಡಮ್ಮ ನೀನೆ ಅಂತ ಹೇಳ್ಬಿಟ್ಟು ಹೇಳಿದ್ರ. ಅವಾಗ ನಾನ್ ಕೊಟ್ಟೆ. ಅದೆಲ್ಲ ವಿಡಿಯೋ ಮಾಡ್ಕೊಂಡಿಲ್ಲ ಸ್ನೇಹಿತರೆ.
ನೆಕ್ಸ್ಟ್ ಇಲ್ಲಿ ಬಂದ್ಬಿಟ್ಟು.
ಅಂತಾಗ ದಕ್ಷ ಇದು ತಾಂಬೂಲ ಫಲ ತಾಂಬೂಲ ಎಲ್ಲ ಕೊಡ್ಬೇಕಲ್ವ, ಹಾಗಾಗಿ ಇಲ್ಲಿ ಬಂದ್ಬಿಟ್ಟು ತಾಂಬೂಲ ಕೊಡ್ತಾ ಇರುವಂತದ್ದು. ಹಾಗೆ ಹಣ್ಣೆಲ್ಲ ಬಾಳೆಹಣ್ಣು ಇಟ್ಕೊಂಡ್ ಬರ್ತಾ ಇದ್ದಾರೆ ಸ್ನೇಹಿತರೆ. ಊಟ ಕುಂತಿದ್ದು ಅದೊಂಥರ ಖುಷಿ ಒಂಥರ ಇದು. ಇದ್ರಲ್ಲಿದ್ರೆ ಹ್ಮ್ ಹೌದಲ್ವಾ, ಈ ಟೈಮಲ್ಲಿ ಹೀಗಿತ್ತಲ್ವಾ, ಅವತ್ತಿನ ದಿನ ಹೀಗಿತ್ತಲ್ವಾ ಅಂತ ಹೇಳಿ ಎಲ್ಲ ನೋಡ್ಕೊಳ್ಳೋ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ ತಾತನ ಹತ್ರ ಮೊಮ್ಮಗ ಕುತ್ಕೊಂಡು ಊಟ ಮಾಡ್ತಾ ಇದ್ದ. ಬಾರಪ್ಪ ಇಲ್ಲಿ ಊಟ ಮಾಡೋಣ ಅಂತೇಳಿ, ಬಟ್ಟೆನೇ ಚೇಂಜ್ ಮಾಡಿಲ್ಲ ನಿನ್ಗೆ ಅಂತ ಹೇಳ್ಬಿಟ್ಟು ನಮ್ ಚಿಕ್ಕಪ್ಪನ ಸ್ವಲ್ಪ ಇದು ಮಾಡ್ತಾ ಇದ್ರು. ಆ ಎಲ್ರಿಗೂ ಅಷ್ಟೇ ಅಲ್ವಾ ಅನ್ಸುವಂಥದ್ದು ಸ್ನೇಹಿತರೆ. ಹಾಗಾಗಿ ನಾನು ಹಾಕೊಳ್ಳೇ ಇಲ್ಲ ಅಂತೇಳಿ ಹಾಗೆ ಅಂದ್ಬಿಟ್ಟು ತಿರ್ಗಾ ಪಕ್ಕದಲ್ಲೇ ಕುಂದ್ರಿಸ್ಕೊಂಡು ಊಟ ಮಾಡಿದ್ರು ಅವರು. ನಂತರ ಇಲ್ಲಿ ನಾವು ಊಟಕ್ಕೆ ಕುತ್ಕೊಂಡಿದೀವಿ ಸ್ನೇಹಿತರೆ. ನೋಡಿ ನಮ್ಮ ಮಕ್ಳುಗಳೇ ಅಳಿ ಅಂದ್ರೆ ಎಲ್ರೂ ಬಡಿಸ್ತಾ ಇರುವಂತದ್ದು. ಇದು ಬಂದ್ಬಿಟ್ಟು ಮಗನೇ, ಇವನು ಮಗ ಆಗ್ಬೇಕು, ಇವನು ಮಗನೇ, ಇನ್ನ ಒಬ್ಬ ಬಂದ್ಬಿಟ್ಟು ಅಣ್ಣನ ಮಗ, ಅವರು ಅಣ್ಣನೇ ಸ್ನೇಹಿತರೆ. ಊಟದ್ದೆಲ್ಲ ಅಡ್ಗೆಗೆ ಅಷ್ಟೇ ಇದನ್ ಮಾಡಿದ್ದು, ಊಟಕ್ಕೆ ಬಡಿಸೋದೆಲ್ಲ ನಾವೇ ಬಡಿಸೋ ರೀತಿಯಾಗಿ. ಮುಂಚೆ ಎಲ್ಲ ಇದೇ ತರನೇ ಇದ್ದಿದ್ದು ಸ್ನೇಹಿತರೆ ಫಂಕ್ಷನ್ಗಳಲ್ಲಿ. ಆ ಅಡ್ಗೆ ಮಾಡೋರು ಸ್ನೇಹಿತರೆ. ಹಿಂಗೆ ಎಲ್ರು ಇರ್ತಿದ್ರಲ್ವಾ, ಅವರೆಲ್ಲ ಸೇರ್ಕೊಂಡ್ಬಿಟ್ಟು ಊಟ ಬಡಿಸುವಂಥದ್ದು ಆ ರೀತಿಯಾಗಿರ್ತಿತ್ತು. ನಾವು ಅದು ಒಂಥರ ತುಂಬಾ ಚೆನ್ನಾಗಿತ್ತು ಸ್ನೇಹಿತರೆ. ಇವಾಗಿಂದ ನಿಜವಾಗ್ಲೂನು ಎಷ್ಟು ಅಂತಂದ್ರೆ ಸುಮ್ನೆ ರೊಕ್ಕ ಸುರಿಯೋ ಆ ತರ. ಅವಾಗಿನ ಇದ್ರಲ್ಲಿ ಎಲ್ರು ಸೇರ್ಕೊಳ್ಳೋರು, ಮಕ್ಳಿಗೂ ಚಿಕ್ಕಂದಿಂದ ಒಂದ್ ಕಲಿಸ್ದಂಗ ಆಗೋದು, ಒಂದ್ ಆ ತರ ತುಂಬಾ ಚೆನ್ನಾಗಿರೋದು. ನಂತರ ಇಲ್ಲಿ ಅಡಿಗೆ ಬಂದ್ಬಿಟ್ಟು ನೋಡಿ ಎಲ್ಲ ಸಬ್ಬಕ್ಕಿ ಪಾಯಸ, ಹಾಗೇನೆ ಲಾಡು, ಖಾರದ ಬೂಂದಿ, ಸಿಹಿ ಬೂಂದಿ, ಲಾಡು ಉಂಡೆ ಕಟ್ಸಿದ್ರು. ನಂತರ ಹಪ್ಳ, ಹಾಗೇನೆ ಕೋಸಂಬರಿ, ಮಜ್ಜಿಗೆ, ಅನ್ನ, ಸಾಂಬಾರ್, ಪಲ್ಯ, ಹೆಸ್ರು ಕಾಳು, ಇಲ್ಲಿ ನೋಡಿ ಮೆಣಸಿನ್ಕಾಯಿ ಇದೆ, ಹಾಗೇನೆ ಹೆಸ್ರು ಕಾಳ್ದು ಪಲ್ಯ ಮತ್ತೆ ಕೋಸಂಬರಿ ಸ್ನೇಹಿತರೆ, ಹೆಸ್ರು ಬೇಳೆ ಕೋಸಂಬರಿ ಎಲ್ಲದು ಊಟ ಚೆನ್ನಾಗಿತ್ತು ಸ್ನೇಹಿತರೆ. ಆ ನಾವು ಸ್ವಲ್ಪ ಹಾಲೆಲ್ಲ ಹಾಕ್ಬಿಟ್ಟಿದ್ವಿ ಅಂತ ಹೇಳಿ ನಾನು ಅಷ್ಟು ಸ್ವೀಟ್ ಏನು ಇದು ಮಾಡಿಲ್ಲ, ಅನ್ನ ಸಾಂಬಾರು ಅಷ್ಟು ಊಟ ಮಾಡಿದ್ವು ಅಂತಾನೆ ಹೇಳ್ಬೋದು. ನಂತರ ನೋಡಿ ಈಗ ಎಲ್ರು ಕುತ್ಕೊಂಡಿದೀವಿ. ಈ ಕಡೆ ಬಂದ್ಬಿಟ್ಟು ತಮ್ಮ ಭೂಮಿಕಾ ತಂಗ್ ತಮ್ಮ, ಹಾಗೇನೆ ಅವರು ಹೊಸ ಜೋಡಿ, ಮೊನ್ನೆ ಇನ್ನು ಮದ್ವೆ ಆಗಿರುವಂತದ್ದು. ನೆಕ್ಸ್ಟ್ ಇದು ಬಂದ್ಬಿಟ್ಟು ಇವ್ರು ಎಲ್ಲ ನಾವು ಇವ್ರದೆಲ್ಲ ಆಗಿದ್ಮೇಲೆ ಸ್ನೇಹಿತರೆ ನಾವು ಊಟಕ್ಕೆ ಕುಂತಿರುವಂತದ್ದು. ಆದ್ರೆ ಕ್ಲಿಪ್ಪಿಂಗ್ಸ್ ಬಂದ್ಬಿಟ್ಟು ಹಿಂದೆ ಮುಂದೆ ಆಗಿದೆ ಅಷ್ಟೇನೆ, ಎಲ್ರು ಆಗಿದ್ಮೇಲೆನೆ. ನಂತರ ಇವ್ರು ಎಲ್ರು ಬಂದಿದ್ದಾರೆ, ಮಾಮ ಹಾಗೇನೆ ಎಲ್ಲ. ನಂತರ ಆ ಕಡೆ ಒಂದ್ ಕಡೆ ಊಟ ಮಾಡ್ತಾ ಇದ್ರು, ಈ ಕಡೆ ಇವರೆಲ್ಲ ಹೋಗ್ತೀವಿ ಊರಿಗೆ, ಟೈಮ್ ಆಗುತ್ತೆ ಅಂತ ಹೊರಡ್ತಾ ಇದ್ರು ಸ್ನೇಹಿತರೆ. ಇರಿ ಹೋಗ್ರು ಅಂತೆ ಅಂದ್ರೆ ಇಲ್ಲ ಹೋಗ್ತೀವಿ ಅಂತ ಹೇಳಿ ಇದೇ ರೀತಿಯಾಗಿರುತ್ತೆ ಫಂಕ್ಷನ್ ಮುಗಿದ್ಮೇಲೆ ಇನ್ನೇನು ಆ ರೀತಿಯಾಗಿ ಸ್ನೇಹಿತರೆ. ಹ್ಮ್ ನಂತರ ಮಾಮ ಕುತ್ಕೊಂಡಿದ್ದಾರೆ, ಹಾಗೆ ವಿಡಿಯೋ ಮಾಡ್ಕೊಂಡೆ ಸ್ವಲ್ಪ ಸ್ನೇಹಿತರೆ. ಈ ರೀತಿಯಾಗಿತ್ತು. ನಂತರದಲ್ಲಿ ಬಂದ್ಬಿಟ್ಟು ಆ ಚಿಕ್ಕಪ್ಪನೂ ಹಾಗೇನೆ ಹೊರಟ್ರು. ಅವರಿಗೂ ಸ್ವಲ್ಪ ಏನೋ ಸ್ವೀಟ್ ಕೊಡೋಣ ಅಂದ್ರೆ ಬರ್ತೀನಿ ಅಂತ ಹೇಳಿ ಹಾಗೆ ಹೊರಟ್ಬಿಟ್ರು ಸ್ನೇಹಿತರೆ. ನಂತರ ಇಲ್ಲಿ ನನ್ ಮಗ ಬಂದ್ಬಿಟ್ಟು ಅವರೆಲ್ಲ ತೂಗ್ತಿದ್ರಲ್ವಾ, ಅವಾಗ ನನ್ ತೂಗೇ ಇಲ್ಲ, ಅವನಿಗೆ ಮಾತಾಡ್ಸಿಲ್ಲ ಅಂತ ಹೇಳಿ ಬಂದ್ಬಿಟ್ಟು ನೋಡಿ. ಹ್ಮ್ ಚಿಕ್ಕವನ್ ಬಂದ ಆ ಕಡೆ ಇದ್ದೋಗಿದ್ದಾನೆ, ಇವನ್ ಬಂದ್ಬಿಟ್ಟು ನನ್ ಪಾಪನ್ ಮುದ್ದಾಡ್ಬೇಕು, ಮಾತಾಡಿಸ್ಬೇಕು, ತೂಗ್ಬೇಕಂತ ಹೇಳಿ ಕುತ್ಕೊಂಡಿದ್ದಾರೆ. ಇಬ್ರು ಕುತ್ಕೊಂಡಿದ್ದಾರೆ ನೋಡಿ. ಚಿಕ್ಕವನ್ ಆ ಕಡೆ ಸೈಡಿಗಿದ್ದ, ಈಗ ಬಂದಿದ್ದಾನೆ. ಆ ಕುತ್ಕೊಂಡು ಚಿಕ್ಕವನಿಗೆ ಜಾಸ್ತಿ ಎಲ್ಲ ಮಕ್ಳುಗಳು ಇದು ಮಾಡುವಂಥದ್ದು. ನೋಡಮ್ಮ ಅವನ ಹತ್ರ ಆದ್ರೆ ಹೆಂಗ್ ಕುತ್ಕೊಳ್ತಾನೆ, ಹೆಂಗ್ ಇದು ಮಾಡ್ತಾನೆ, ನನಗಾದ್ರೆ ಇದು ಮಾಡಲ್ಲ ಅಂತ ಇವನ್ ತೋರು. ನಂತರ ಇಲ್ಲಿ ಬಂದ್ಬಿಟ್ಟು ಹಳಿಯ ಮಾವ ಸ್ನೇಹಿತರೆ, ನಮ್ಮ ಅತ್ತೆ ತಮ್ಮ, ಹಾಗೇನೆ ಎತ್ತಾಡಿಸಿದಂತವ್ರು ಸ್ನೇಹಿತರೆ. ನನ್ ಮಗನಿಗೆ ಎಷ್ಟು ದಿನ ಆ.
ಒಂದ್ ವರ್ಷದವರ್ಗುನು, ಒಂಬತ್ತು ತಿಂಗಳು ವರ್ಷದವರ್ಗುನು ಲಾಲಿ ಆಡಿ ಮಲಗಿಸ್ತಿದ್ದವ್ರು ಸ್ನೇಹಿತರೆ. ಹಾಗೇನೆ ಇವರೆಲ್ಲ ಊರಿಗೆ ಹೊರಟ್ರು. ಮಗ ಬಂದ್ಬಿಟ್ಟು ಅದು ಒಂದು ಎತ್ತುಗಳ್ದು ಎಲ್ಲ ವ್ಯಾಪಾರ ಮಾಡೋ ಟೈಮ್ ಮಾಡ್ತಾರಲ್ಲ, ಅದು ಅವನಿಗೆ ಹೆಂಗ್ ಮಾಡ್ತಾರೆ ಅಂತ ಅವ್ರ ಮಾಮನ ಹತ್ರ ತೋರಿಸ್ಕೊಳ್ತಿದ್ದ ಸ್ನೇಹಿತರೆ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ.